Hi, welcome to my YouTube family. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೂ ಇದು ನನ್ನ ಮೊದಲನೇ ಲಾಗ್ ಅಂತಲೇ ಹೇಳ್ಬೋದು. ಮೊದಲನೇ ಲಾಗಲ್ಲಿ ಏನಪ್ಪ ಬರೀ ರೋಡು ಮರ ಗಿಡ ತೋರಿಸ್ತಾಳೆ ಅಂದ್ಕೋಬೇಡಿ. ಇದು ಫಸ್ಟ್ ಟೈಮ್ ಎಲ್ಲ ಸ್ವಲ್ಪ ನರ್ವಸ್ ಆಗ್ತೈತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದು, ಅಷ್ಟೊತ್ತಿಗೆ ನಮ್ಮ ಅಣ್ಣನ ಮಗ ಮನೆಯಿಂದ ಬಂದ್ಬಿಟ್ಟು, ನಾನು ನಿಮ್ಮ ಮನೇಲೇ ಇರ್ತೀನಿ ಇವತ್ತು, ನಮ್ಮ ಮನೇಲಿ ಕೆಲಸ ಮಾಡಿಸ್ತಾರೆ, ಭಾನುವಾರ ಸ್ಕೂಲ್ ರಜಾ ಅಂತ ಅಂತ ಬಂದಿದ್ದಾನೆ. ಹಾಯ್ ಮಾಡು ಪಾಪ.
ಹಾಯ್ ಮಾಡು ಅಂದರೆ ಹಾಯ್ ಮಾಡ್ಬಿಟ್ಟು ಮುಂದಕ್ಕೆ ನಾನು ರೀಲ್ಸ್ ಮಾಡಬೇಕು, ರೀಲ್ಸ್ ಹುಡುಕ್ತಾ ಇದ್ದೀನಿ. ನಾನು ವೀಡಿಯೋ ಮಾಡಬೇಡ, ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಹೋಗಿ ಕಸ ಗುಡಿಸ್ಬಿಟ್ಟು ಬಾ ರೀಲ್ಸ್ ಮಾಡೋಣ ಅಂತ ನನ್ನನ್ನು ಕಳಿಸ್ದ. ನನಗೋಸ್ಕರ ಒಂದು ರೀಲ್ಸ್ ಹುಡುಕಿದ್ದಾನೆ. ಯಾವ ರೀಲ್ಸ್ ಅಂತ ನೋಡೋಣ, ನೀವೇ ನೋಡಿ ಯಾವ ರೀಲ್ಸ್ ಹುಡುಕಿದ್ದಾನೆ ಮಾಡೋದಕ್ಕೆ ಅಂತ ನೋಡಿ ಗಾಯ್ಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ಯಾವ್ದು ರೀಲ್ಸ್ ಮಾಡೋದ? ಆ ರೀಲ್ಸ್ ಮಾಡೋದಾ? ಮಾಡ್ತೀನಿ. ಹೆಂಗ್ ಮಾಡ್ತೀಯಾ?
ಕೊನೆಗೂ ರೀಲ್ಸ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಓಕೆ ಹೋಗಿ ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡು ಅವ್ರ ಮನೆ ಹತ್ರ ಬಂದರೆ ಇಲ್ಲಿ ಗದ್ದೆಯಲ್ಲಿ ಭತ್ತ ಕುಯ್ತಾರೆ ಯಾರು ಅಂತ ನೋಡಿದ್ರೆ ಅವರೆಲ್ಲ ಗೊತ್ತಿರೋರೆ. ಹೆಂಗೆ ಮಾತಾಡ್ತಾರೆ ನೋಡೋಣ ಬನ್ನಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ತೆಗಿ ತೆಗಿ ಆಯ್ತು ಹೋಗ್ಲಿ.
ಫೋಟೋ ಅಂದ್ರೆ ಇದು ಹಾಕ್ತೀನಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಈ ಆಂಟಿಗೆ ಫೋಟೋ ಹುಚ್ಚು ಜಾಸ್ತಿ, ನಿಂತ್ಕೊ ಅಂತ ಫೋಟೋಸ್ ತೆಗ್ಸೋಕ್ಕೆ ಅಂತ ನೋಡಿದ್ರು. ಬಟ್ ನಾನು ಮಾಡ್ತಿರೋ ವಿಡಿಯೋ ಅಂತ ಗೊತ್ತಾಗಿ ಸುಮ್ಮನಾದ್ರು ನೋಡಿ ಗೈಸ್.
ಆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮುಖ ತೋರ್ಸೋಣ. ಹರ್ಷ ಮುಖ ಏನೋ ಬರ್ತಾ ಇದ್ಯಾ?
ಯಾವ ಇವು ಇವೆಲ್ಲ? ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಪಾಪ ನಮ್ಮ ಅಣ್ಣಂಗೆ ಬೇಜಾರಾಗಬಾರ್ದು ಅಂತ ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಹೋಗಿ ನಮ್ಮ ಆಂಟಿ ತ ಕುಡ್ಲಿಸ್ಕೊಂಡು ಸ್ವಲ್ಪ ಭತ್ತನ ಕೂದೆ. ಬಟ್ ಅಷ್ಟೊಂದು ಚೆನ್ನಾಗಿ ಕುಯ್ಯಕ್ಕೆ ಬರಲಿಲ್ಲ ಗಾಯ್ಸ್, ನೀವೇ ನೋಡಿ.
ಸರಿ, ಗದ್ದೆ ಕುಯ್ಯೋರ್ಗೆ ಅಡುಗೆ ಮಾಡ್ತಾಳೆ ಗಾಯ್ಸ್. ಏನು ಊಟ ಮಾಡಿದೆ?
ನಿಮ್ಗೆ ಯಾಕೆ ಬೇಕದು? ಚಿಕ್ಕ ಮುಚ್ಕೊಂಡು ಹೋಗಲ್ಲ.
ಯಾಕೆ ಹೇಳ್ತೀಯ ನಾನು ಬಂದ್ರೆ? ಹಾ, ಬಾ ಹೋಗೋಣ, ಚಾಕ್ಲೇಟ್ ಕುಡಿಸ್ತೀನಿ, ಬಾ ಹೋಗೋಣ, ಬಾ ಹೋಗೋಣ, ಬಾ.
ನಮ್ಮ ಪಕ್ಕದ ಮನೆ ಹುಡುಗನ ಲೈಟಾಗಿ ಗೋಳು ಇಕ್ಕೊಂಡು ನನ್ನ ಯೂಟ್ಯೂಬ್ದ ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಹ್ಯಾಪಿ ಸಂಡೇ. ಎಲ್ಲರೂ ಸಂಡೇ ಎಂಜಾಯ್ ಮಾಡಿದ್ರೆ ಅನ್ಕೋತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್.